ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಭಾಗ್ಯ, ಕುಸುಮ ಹಾಗೆ ಪೂಜಾ ಮೂವರು ಕೂಡ ಒಟ್ಟೊಟ್ಟಿಗೆ ಮಂಟಪಕ್ಕೆ ಎಂಟ್ರಿ ಕೊಟ್ಟರೆ ಅಲ್ಲಿ ತಾಂಡವ್ ಶ್ರೇಷ್ಠ ಕತೆ ಏನಾಗಬಹುದು, ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಭಾಗ್ಯಗೆ ಹೇಳಿದೆ, ಭಾಗ್ಯ ಬದುಕನ್ನು ಕಾಪಾಡಬೇಕು, ತನ್ನ ಮಗನಿಂದ ಆಗ್ತಿರತಕ್ಕಂಥ ಅನ್ಯಾಯನ ತಡಿಬೇಕು ಅನ್ನೋ ಕಾರಣಕ್ಕೆ ಕುಸುಮ ಅವರು ಓಡಿ ಓಡಿ ಬರ್ತಾರೆ. ಓಡಿ ಬರೋದ್ರ ನಡುವೆ ಸಾಕಷ್ಟು ರೀತಿಯ ಅಡೆತಡೆಗಳನ್ನ ಕೂಡ ಕುಸುಮ ಅವರು ಎದುರಿಸ್ಬೇಕಾಗತ್ತೆ. ಆದರೂ ಕೂಡ ಅದೆಲ್ಲವನ್ನ ಮೆಟ್ಟಿ ನಿಂತು ಫೈನಲಿ ಮದುವೆ ಆಗ್ತಿರೋ ಜಾಗಕ್ಕೆ ಬಂದೇ ಬಿಟ್ರು. ಆದ್ರೆ ಒಳಗಡೆ ಹೋಗೋದಕ್ಕೆ ಆ ಬಾಡಿ ಗಾರ್ಡ್ಸ್ ಬಿಡ್ತಾ ಇಲ್ಲ, ಆ ಬೌನ್ಸರ್ಸ್ ಬಿಡ್ತಿಲ್ಲ. ಈ ಕಡೆ ಕುಸುಮ ಅವರು ಒಳಗಡೆ ಹೋಗೋಕೆ ನುಗ್ತಾ ಇದ್ರೆ ಈ ಕಡೆ ಎಲ್ಗ್ ಹೋಗ್ತಿದ್ರ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ಒಳಗಡೆ ಬಿಡಬಾರ್ದು ಅಂತ ಆರ್ಡರ್ ಆಗಿದೆ, ನಿಮ್ಮನ್ನ ಒಳಗಡೆ ಬಿರು ಬಿಡೋದಿಲ್ಲ. ಆಗ್ಲೇ ನೋಡಿದ್ರಲ್ವಾ, ಶ್ರೇಷ್ಠ ಮೇಡಮ್ ಬಂದಿದ್ದೆ ನಿಮ್ಮನ್ನ ತೋರಿಸಿ ಬಿಡಬಾರ್ದು ಅಂತ ಹೇಳಿದ್ರು ಅಂತ. ಮೊದಲು ಇಲ್ಲಿಂದ ಹೋಗಿ ಅಂದಾಗ ಇಲ್ಲ, ನಾನು ಒಳಗಡೆ ಹೋಗ್ಲೇಬೇಕು, ಇಲ್ಲ ಅಂದ್ರೆ ಬದುಕು ಹಾಳಾಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಒಳಗಡೆ ನನ್ನ ಮಗನ ಮದುವೆ ನಡೀತದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನಗ್ತಿದ್ದಾರೆ. ಏನ್ ಹೇಳ್ತಿದ್ರಮ್ಮ ನೀವು, ನಿಮ್ಮ ಮಗನ ಮದ್ವೆ ನಡೀತಾ ಇದ್ರೆ ನಿಮ್ಮನ್ನ ಯಾರು ಒಳಗಡೆ ಬಿಡಬೇಡ ಅಂತಾರೆ. ನಿಮ್ಮನ್ನ ಒಳಗಡೆ ಬಿಟ್ರೆ ನಮ್ಮ ಬಾಸು ಮತ್ತೆ ಶ್ರೇಷ್ಠ ಮೇಡಮ್ ಇಬ್ರು ಕೂಡ ಬಿಡೋದಿಲ್ಲ, ನಮ್ಮನ್ನ ಸಿಗ್ದ ಹಾಕ್ಬಿಡ್ತಾರೆ, ನಮ್ಮ ಕೆಲ್ಸದಿಂದ ತೆಗ್ದು ಹಾಕ್ಬಿಡ್ತಾರೆ. ನಮ್ಮನ್ನ ಇಲ್ಲಿ ನಿಲ್ಸಿರೋದೇ ನಿಮ್ಮನ್ನ ತಡೆಯೋದಕ್ಕೋಸ್ಕರ, ಅದಕ್ಕೆ ಹೇಳ್ತಾ ಇದೀವಿ ಮೊದಲು ಇಲ್ಲಿಂದ ಹೊರಟೋಗ್ಬಿಡಿ ಅಂತ. ಆದ್ರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಇಲ್ಲ, ನಾನು ಒಳಗಡೆ ಹೋಗ್ಲೇಬೇಕು ಅಂತ ಹೇಳಿ ಹಠ ಹಿಡಿತಿದ್ದಾಗ ಈ ಕಡೆ ಬೌನ್ಸರ್ಸ್ ಎಲ್ಲರೂ ಕೂಡ ಸೇರ್ಕೊಂಡು ಕುಸುಮ ಅವ್ರನ್ನ ಕೈಯಿಂದ ಹಿಡಿದು ಹೊರಗಡೆ ದಬ್ಬೋಕೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಈ ಕಡೆ ಕುಸುಮ ಅವ್ರಿಗೆ. ಅಷ್ಟರಲ್ಲಿ ಈ ಕಡೆ ದಬ್ತಿದ್ದಾಗೆ ಪೂಜಾ ಎಂಟ್ರಿ ಕೊಟ್ಟು ಕುಸುಮ ಅವ್ರ ಕೈ ಹಿಡ್ಕೋತಾರೆ. ನಂತರ ಅದೇ ಏನಿದು ಅಂತ ಹೇಳ್ತಿದ್ರೆ ಪೂಜಾ, ನಾನು ಒಳಗಡೆ ಹೋಗ್ಬೇಕು ಪೂಜಾ, ದಯವಿಟ್ಟು ಈ ಮದ್ವೆ ನಡಿಬಾರ್ದು ಪೂಜಾ, ಒಳಗಡೆ ಅನಾಹುತನೇ ಆಗ್ತದೆ, ಆ ಮದ್ವೆ ನಡಿಬಾರ್ದು, ನಡೆದ್ರೆ ಏನ್ ಅನಾಹುತ ಆಗ್ಬಿಡತ್ತೆ ಗೊತ್ತಾ ಅಂತದಾಗೆ. ಅಯ್ಯೋ ಅತ್ತೆ ನೀವು ಒಳ ಹೋಗಿ ಮನೆಗೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಪೂಜಾ ಹೇಳ್ತಿದ್ರೆ, ಇಲ್ಲ ನಾನು ಮನೆಗೆ ಹೋಗೋದಿಲ್ಲ, ದೊಡ್ಡ ಅನಾಹುತ ಘಟಿಸ್ಬಿಡುತ್ತೆ, ನಾನು ಮನೆಗೆ ಹೋದ್ರೆ ಇಲ್ಲ ಭಾಗ್ಯ ಬದುಕು ಹಾಳಾಗ್ಬಿಡುತ್ತೆ, ಭಾಗ್ಯ ಅನಾಥೆ ಆಗ್ಬಿಡ್ತಾಳೆ, ಭಾಗ್ಯ ಬದುಕು ಅನಾಥವಾಗ್ಬಿಡುತ್ತೆ, ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು ಪೂಜಾ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾಗೆ ಅನ್ಸುತ್ತೆ ಅತ್ತೆಗೆ ಏನೋ ವಿಷಯ ಗೊತ್ತಾಗಿರ್ಬೋದು ಅಂತ ಅನ್ಸುತ್ತೆ ಅಂತ. ಏನ್ ಮಾತಾಡ್ತಿದ್ರ ಅತ್ತೆ ಅಂತದಾಗೆ ಒಳಗಡೆ ಶ್ರೇಷ್ಠ ಮದ್ವೆ ಆಗ್ತಿರೋದು ಬೇರೆ ಯಾರೂನು ಅಲ್ಲ, ತಾಂಡವ್ನ. ತಾಂಡವ ಭಾಗ್ಯಗೆ ದ್ರೋಹ ಮಾಡ್ತಿದ್ದಾನೆ, ತಾಂಡವೇ ಮದ್ವೆ ಆಗ್ತಿರೋದು, ಈ ಮದ್ವೆನ ನಾನು ಮೊದಲು ತಡಿಬೇಕು, ಇಲ್ಲ ಅಂದ್ರೆ ಖಂಡಿತ ಅನಾಹುತ ಘಟಿಸ್ಬಿಡುತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಪೂಜಾ, ನನಗೂ ಗೊತ್ತಿತ್ತು ಅತ್ತ, ನಾನಿಲ್ಲಿಗೆ ಬಂದಿರೋದು ಕೂಡ ಮದ್ವೆ ನಿಲ್ಸೋದಕ್ಕೇನೆ ಅಂತ ಹೇಳಿದ ತಕ್ಷಣ ಕುಸುಮ ಅವ್ರಿಗೂ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ಯಾ ನೀನು ಅಂತ ಕೇಳಿದಾಗ, ಹೌದು ಅತ್ತ, ಈ ಶ್ರೇಷ್ಠ ಮತ್ತೆ ಭಾವನ್ ಸಂಬಂಧ ಇತ್ತೀಚೆಗದಲ್ಲ, ಇದು ಯಾವ್ದು ಕೂಡ ಈಗ ನಡೀತಿರೋದಲ್ಲ, ತುಂಬಾ ದಿನಗಳಿಂದ ಕೂಡ ಈ ಒಂದು ಸಂಬಂಧ ಕಳ್ಳ ಸಂಬಂಧದ ಆಟ ನಡೀತಾ ಇದೆ. ಆದ್ರೆ ಅದು ನಮ್ ಕಣ್ಣಿಗೆ ಬಿದ್ದಿರ್ಲಿಲ್ಲ ಅಷ್ಟೇ. ಆದ್ರೆ ಆ ವಿಷಯ ನನಗೆ ಗೊತ್ತಾಗ್ತದಾಗೆ ನಾನು ಶ್ರೇಷ್ಠ ಮನೇಲಿ ಉಳ್ಕೊಂಡು ಎಲ್ಲಾ ರೀತಿ ಅವಳ ಹೆಜ್ಜೆನ ಕಂಡಿಡ್ದು ಈ ಮದ್ವೆ ನಿಲ್ಲಿಸ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಟ್ಟೆ. ಆದ್ರೆ ಅವಳು ನನ್ನನ್ನ ಕೂಡ ಹಾಕಿದ್ಲು. ಅದಕ್ಕೆ ಇವಾಗ ನಾನು ಈ ಮದ್ವೆ ನಿಲ್ಸೋಕ್ ಬಂದಿದ್ದೀನಿ, ನಾನು ಕೂಡ ತುಂಬಾ ಪ್ರಯತ್ನ ಪಡ್ತಿದ್ದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಕುಸುಮವ್ರಿಗೆ ಕೋಪ ಎಲ್ಲಿರುತ್ತೋ ಪೂಜಾನ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ.
ಕಪಾಳಕ್ಕೆ ಬಾರಿಸ್ತಾರೆ, ಹೊಡೆದಾಕ್ಬಿಡ್ತಾರೆ. ಈ ಕಡೆ ಏನು ಮಾಡಿಬಿಟ್ಟೆ ನೀನು, ಎಲ್ಲ ಸತ್ಯ ಗೊತ್ತಿದ್ದು ಕೂಡ ನೀನೇ ಎಲ್ಲ ಮಾಡ್ಬೋದು ಅಂತ ಅನ್ಕೊಂಡು ಈ ವಿಷಯನ ಮುಚ್ಚಿಟ್ಟಿಯ. ನನ್ನ ಹತ್ರನೇ ಹೇಳಿದ್ರೆ ಏನೋ ಮಾಡ್ತಿದ್ದೆ ಅಲ್ವಾ, ಅದನ್ ಬಿಟ್ಟು ನಿನ್ನಿಂದಾನೇ ಎಲ್ಲ ಆಗ್ಬಿಡ್ತಿತ್ತ ಅಂತಿದ್ರೆ, ಹಾಗಿದ್ರೆ ಅತ್ತೆ ನಾನು ಈ ವಿಷಯನ ನಿಮ್ಮ ಹತ್ರ ಹೇಳಿದಿದ್ರೆ ನೀವು ಭಾವ ಇಂಥ ಕೆಲಸ ಮಾಡಿದಾನೆ ಅಂತಿದ್ರೆ ನೀವು ನಂಬ್ತಿದ್ರ ಅತ್ತೆ ನಮ್ಮ ಮಾತನ್ನ ಅಂತ ಹೇಳಿದ ತಕ್ಷಣ ಕುಸುಮವ್ರಿಗೆ ಶಾಕ್ ಆಗುತ್ತೆ. Because ಕುಸುಮವ್ರಿಗೆ ಪೂಜಾ ಹೇಳ್ದೆ ಇದ್ರು, ಸುಂದ್ ಸುನಂದ್ ಅವರು ಹೇಳಿದ್ರು, ಆಗ್ಲೂ ಕೂಡ ಸುನಂದ್ ಅವರು ತಮ್ಮ ಮಗನ ಪರ ಬ್ಯಾಟಿಂಗ್ ಮಾಡಿದ್ರು. ಹಾಗಾಗಿ ಈ ಕಡೆ ಪೂಜಾ ಹೇಳಿದ್ರಲ್ಲೂ ಕೂಡ ಅರ್ಥ ಇದೆ. ನನ್ನ ಕಣ್ಣು ಕುರುಡಾಗಿತ್ತು, ನನ್ನ ಮಗ ಮಾಡಿದ ಮೋಸ ನನ್ನ ಕಣ್ಣಿಗೆ ಬಿದ್ದಿರ್ಲಿಲ್ಲ, ಖಂಡಿತವಾಗ್ಲೂ ನಾನು ಮಾತನ್ನ ನಂಬ್ತಿರ್ಲಿಲ್ಲ. ಅವಳು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಇವತ್ತು ನನ್ನ ಕಣ್ಣಿಗೆ ಬಿದ್ದಿದ್ರಿಂದ ನಾನು ಸತ್ಯನ ನಂಬ್ದೆ, ನನ್ನ ಮಗನ ಅಷ್ಟು ಕುರುಡಾಗಿ ನಂಬ್ತಿದ್ದೆ ಅನ್ನೋದು ಕುಸುಮವ್ರಿಗೆ ಅರ್ಥ ಆಗುತ್ತೆ. ಅತ್ತ ಕಡೆ ಶ್ರೇಷ್ಠಾಗೆ ಗ್ರಹಚಾರ ಬಿಡಿಸ್ತೀನಿ ಅಂತ ಭಾಗ್ಯ ತನ್ನ ಮಾವನ ಜೊತೆ ಮುಂದೆ ಬರ್ತಿದ್ರೆ ತಮ್ಮ ನಾಟಕವನ್ನ ಬಯಟ ಬಯಲ್ ಮಾಡ್ತಾರೆ ಸುಂದ್ರಿ ಅವರು. ನಾನು ಮತ್ತೆ ಮಹೇಶ ಇಬ್ರು ಕೂಡ ಶ್ರೇಷ್ಠ ಮಾವನಾಗಿ ನಾಟಕ ಮಾಡ್ತಾ ಇದೀವಿ. ಅವ್ರ ಅಪ್ಪ ಅಮ್ಮನ ನಂಬ್ಸೋಕೆ ನಾವು ನಿಜವಾಗ್ಲೂ ಕೂಡ ಆ ತರುಣ್ ಅಪ್ಪ ಅಮ್ಮ ಅಲ್ಲ ಅಂತ. ಎಂತ ಪಾಪದ ಕೆಲಸ ಮಾಡ್ತಿದ್ರ ನಾಚಿಕೆ ಆಗೋದಿಲ್ವಾ ನಿಮ್ಗೆ? ದುಡ್ಗೋಸ್ಕರ ಎಂಥದೆಲ್ಲ ಕೆಲಸ ಮಾಡ್ತಾರ ಅಂತ ಭಾಗ್ಯ ತರಾಟೆಗೆ ತಗೋತಾರೆ. ಅದಕ್ಕೆ ಈ ಕಡೆ ಸುಂದರಿಯ ವಿಶ್ವ ಶ್ರೇಷ್ಠ ಗೊತ್ತಾಯ್ತು, ಇದು ಪೂಜಾ ಗೊತ್ತಾಯ್ತು. ಅದೇ ಕಾರಣಕ್ಕೆ ಶ್ರೇಷ್ಠ ಪೂಜಾಗೆ ಈ ರೀತಿ ಮಾಡಿದ್ದು ಅಂತ ಗೊತ್ತಾಗ್ತಿದ್ದಾಗೆ ಇಲ್ಲ, ಇಂಥ ಕೆಟ್ಟ ಕೆಲಸ ಮಾಡಿ ಮದುವೆ ಆಗೋಕೆ ಮುಂದಾಗ್ತಿರೋ ಶ್ರೇಷ್ಠ ಗ್ರಹಚಾರ ಅಂತೂ ಬಿಡಿಸೋದೆ ಸುಮ್ಮನೆ ಇರೋದಿಲ್ಲ. ಅವಳ ಬಂಡವಾಳ ನಾಟಕನ ಎಲ್ಲರ ಮುಂದೆ ಬಟಾ ಬೈಲ್ ಮಾಡ್ಲೇಬೇಕು, ಇನ್ನು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಮಾ ಸಾರಿ ಭಾಗ್ಯ ಮಾವನ್ ಜೊತೆ ಮಂಟಪಕ್ಕೆ ಹೋಗೋಕೆ ಸಿದ್ಧವಾಗ್ತಿದ್ರೆ ಏನಪ್ಪಾ ಇದು, ಸತ್ಯ ಹೇಳಿ ಹೇಗೋ ಬಾಯಿ ಮುಚ್ಚೋಣ ಅಂತ ಅನ್ಕೊಂಡ್ರೆ ಇದೇನಿದು ಭಾಗ್ಯ, ಈ ವಿಷಯ ಗೊತ್ತಾಗ್ತದಾಗೆ ಇನ್ನೂ ರೆಬಲ್ ಆಗಿ ಹೋಗ್ತದಾಳಲ್ಲ, ಹೋಗ್ಬೇಡ್ವೆ ಭಾಗ್ಯ, ನಿನ್ನ ಬದುಕೆ ಸರ್ವನಾಶ ಆಗ್ಬಿಡುತ್ತೆ. ಪೂಜಾ ಏನೋ ಮಾಡ್ತಿದ್ದಾಳೆ, ದಯವಿಟ್ಟು ಹೋಗ್ಬೇಡ ಅಂತ ಮನ್ಸಲ್ಲಿ ಅನ್ಕೋತಿದ್ರೆ ಭಾಗ್ಯ ಬಿಡ್ಬೇಕಾ? ಭಾಗ್ಯ ರೆಬಲ್ ಆಗಿದ್ದಾರೆ. ಶ್ರೇಷ್ಠಾಗಂತೂ ಇನ್ನು ಉಳಿಗಾಲನೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಕಾಳಿ ಅವತಾರ ತಾಳಿದ್ದಾರೆ ಭಾಗ್ಯ ಅಂತ ಹೇಳ್ಬೋದು. ಈ ಕಡೆ ಹೊರಗಡೆ ಎಲ್ಲ ಸತ್ಯ ಗೊತ್ತಾಗ್ತಾ ಇದ್ರೆ, ಮಂಟಪದೆಡೆ ಬರ್ತಾ ಇದ್ರೆ, ಒಳಗಡೆ ತಾಂಡವಂತೂ ಮದುವೆ ಮಂಟಪದಲ್ಲಿ ಕುತ್ಕೊಂಡು ಮದುವೆ ಶಾಸ್ತ್ರವನ್ನ ಮಾಡ್ತಿದ್ದಾರೆ. ಆದ್ರೆ ನಡುವೆ ಈ ಕಡೆ ಹುಡುಗಿನ ಕರ್ಕೊಂಡ್ ಬನ್ನಿ ಅಂದ್ರೆ ಈ ಕಡೆ ಮ್ಯಾನೇಜರ್ ಬಂದಿದ್ದೆ, ಹುಡುಗಿ ಬರಲ್ಲ ಅಂತಾರೆ. ಏನ್ರಿ ಹೇಳ್ತಿದ್ರ, ಮದುವೆಗೆ ಇಷ್ಟೆಲ್ಲ ಸಿದ್ಧತೆ ಮಾಡಿ ಅವಳೇ ಬರಲ್ಲ ಅಂತಿದ್ರ ಅಂತಕ ನಂಬಿಟ್ರ, ನಂಬಲೇಬೇಕು ಅಂತ ತಾನೇ ಈ ರೀತಿ ಮಾಡಿದ್ದು. ಎಲ್ಲ ಜೋಕು ಜೋಕು ಅಂತ ಹೇಳಿ ಜೋಕ್ ಮಾಡೋಕೆ ಶುರು ಮಾಡ್ತಾರೆ. ಹುಡುಗಿನ ಕರ್ಕೊಂಡ್ ಬನ್ನಿ ಅಂತದ್ದಾಗೆ ಶ್ರೇಷ್ಠ ಜಬರ್ದಸ್ತಾಗಿ ಡ್ಯಾನ್ಸನ್ನ ಧಮಾಕನ ಜಮಾಯಿಸೋದ್ರ ಮುಖಾಂತರ ಈ ಕಡೆ ಬರ್ತದಾಳೆ. ಈ ಕಡೆ ಶ್ರೇಷ್ಠ ಇದನ್ನ ನೋಡಿದೆ, ಏನಿದು ತಮ್ಮ ಮಗಳ ಹುಚ್ಚಾಟ ಅಂತ ಅನ್ಕೊಂಡಿದ್ದೆ. ಸುನಂದ್ ಆ ಯಶೋದವರು ಹೋಗಿದ್ದೆ, ಏನಿದು ಶ್ರೇಷ್ಠ, ಹೆಣ್ಮಗಳು ಮದುವೆ ಹೆಣ್ಣು, ಯಾರಾದ್ರೂ ಈ ರೀತಿ ನಡ್ಕೋತಾರ, ಹುಚ್ಚಿ ಥರ ಯಾಕೆ ಡ್ಯಾನ್ಸ್ ಮಾಡ್ತಿದ್ಯಾ, ಏನ್ ಅನ್ಕೊಳ್ಳಲ್ಲ ಜನ, ಸುಮ್ಮನೆ ಇಲ್ಲಿಂದ ಮಂಟಪ ಒಳಗಡೆ ಹೋಗು ಅಂತ ಹೇಳ್ತಿದ್ರೆ ಏನಮ್ಮ ನನ್ನಿಷ್ಟ, ಯಾರು ಏನು ಅನ್ಕೋತಾರೆ, ನನ್ನ ಮದುವೆ ನನ್ನಿಷ್ಟ, ಹೇಗ್ ಬೇಕಿದ್ರು ಮಾಡ್ತೇನೆ, ಯಾರು ನನ್ನನ್ನು ಕೇಳ್ತಾರೆ ಅಂತ ಹೇಳಿ ಅಮ್ಮಂಗೂ ಮರ್ಯಾದೆ ಕೊಡ್ದೆ ಶ್ರೇಷ್ಠ ಡ್ಯಾನ್ಸನ್ನ ಜಮಾಯಿಸ್ತಾ ಇದ್ರೆ ಈ ಕಡೆ ಏನ್ರಿ ಏನೇ ಹುಚ್ಚಾಟ, ಬೆಂಗಳೂರು ಬಂದು ಈ ಮಟ್ಟಕ್ಕೆ ಬದಲಾಗೋದಾ, ಇವಳನ್ನಂತೂ ನಾನು ಸುಮ್ಮನೆ ಬಿಡೋದಲ್ಲ, ಮೊದಲು ಹೋಗಿ ಎಳ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ರೆ ಏನಿದು, ಇಷ್ಟು ತನಕ ಹೋಗಿರೋ ಮರ್ಯಾದೆನೇ ಸಾಕಲ್ವಾ, ಅವಳಿಗೆ ಅಪ್ಪ ಅಮ್ಮನ ಮೇಲೆ ಗೌರವನೇ ಇಲ್ಲ, ಏನ್ ಮಾಡೋಕ್ಕಾಗತ್ತೆ ಸುಮ್ಮನಿರುವಂತ ಶ್ರೀವರ್ ಅವರು ಕೂಡ ಯಶೋದವ್ರನ್ನ ತಡೀತಾರ.
ಆದ್ರೆ ಇಲ್ಲಿ ತಾಂಡವ್ಗೆ ಈ ಶ್ರೇಷ್ಠ ಹುಚ್ಚಾಟನ ನೋಡೋಕ್ ಆಗ್ತಿಲ್ಲ. ಏನಪ್ಪಾ ಇದು ಅಂತ ಅನ್ಕೊಂಡ್ರೆ ಈ ಕಡೆ ಶ್ರೇಷ್ಠ ಬಂದಿದ್ದ. ತಾಂಡವ್ನು ಕೂಡ ಕರ್ಕೊಂಡು ಬಾ ತಾಂಡವ್, ಡಾನ್ಸ್ ಮಾಡೋಣ ಅಂತ ಹೇಳ್ತಿದ್ರೆ, ಏನ್ ಮಾಡ್ತಿದ್ಯಾ ಶ್ರೇಷ್ಠ ಅಂದಾಗ, ನಮ್ಮ ಮದ್ವೆ ಡಾನ್ಸ್ ಮಾಡೋದ್ರಲ್ಲಿ ಏನಿದೆ ಬಾ ಅಂತ ಹೇಳಿ ಎಳ್ಕೊಂಡು ಕರ್ಕೊಂಡು ಬಂದು ತಾಂಡವ್ನ ಕೂಡ ಗೊಂಬೆ ಕುಣಿಸ್ದಾಗೆ ಕುಣಿಸ್ತಿದ್ದಾಳೆ. ಅಲ್ಲಿ ಮರ್ಯಾದೆ ಕೊಟ್ಟು ಗಂಡನ್ನ ದೈವದ ಥರ ನೋಡೋ ಹೆಂಡ್ತಿನ ಬಿಟ್ಟು ಈ ಕಡೆ ಗೊಂಬೆ ಥರ ಆಡ್ಸೋ ಶ್ರೇಷ್ಠ ಬೇಕು ಅಂತ ಬಂದಿರೋ ತಾಂಡವ್ಗೆ ಸರಿಯಾಗಿ ಆಗ್ತದೆ ಅಂತ ಹೇಳ್ಬೋದು. ಆದ್ರೆ ಈ ಕಡೆ ಕುಸುಮ ಮತ್ತೆ ಪೂಜಾ ಇಬ್ರು ಕೂಡ ಇಲ್ಲ, ಏನಾದ್ರೂ ಮಾಡಿ ನಾವು ತಡಿಲೇಬೇಕು ಅಂತ ಅನ್ಕೋತಾರೆ. ಬಟ್ ಬೌನ್ಸರ್ಸ್ ಇವ್ರಿಬ್ರನ್ನ ಹೋಗೋಕ್ ಬಿಡ್ತಿಲ್ಲ, ಏನ್ ಮಾಡೋದು ಅಂತ ತೋಚ್ತಾ ಇಲ್ಲ. ಅದ್ರ ನಡುವೆ ಮತ್ತೆ ಈ ಕಡೆ ಪೂಜಾ ಮತ್ತೆ ಕುಸುಮ ಏನ್ ಮಾಡ್ಬೇಕು ಅಂತ ಅನ್ಕೋತಿದ್ದಾಗೆ ಪೂಜಾ ಅಲ್ಲಿ ಒಂದು ಟ್ರ್ಯಾಕ್ಟರ್ನ ನೋಡ್ತಾಳೆ. ನೋಡಿದೆ ಅತ್ತೆ ಬನ್ನಿ ಅಂತ ಹೇಳಿ ಈ ಕಡೆ ಲಾಕ್ ಮಾಡಿ ಗೇಟ್ ಹಾಕಿದ್ರು ಕೂಡ ಆ ಒಂದು ಟ್ರ್ಯಾಕ್ಟರ್ ಮೇಲೆ ಹತ್ಕೊಂಡಿದ್ದ ಇಬ್ರು ಕೂಡ ಸೇರ್ಕೊಂಡು ಆ ಒಂದು ಗೇಟನ್ನೇ ಚೂರು ಚೂರು ಪುಡಿ ಪುಡಿ ಮಾಡಿ ಅದರ ಮೇಲೇನೆ ಈ ಕಡೆ ಟ್ರ್ಯಾಕ್ಟರ್ನ ಓಡಿಸ್ಕೊಂಡಿದ್ದ. ಅದನ್ನು ಕೂಡ ದಾಟಿ ಫೈನಲಿ ಇಲ್ಲಿ ಒಳಗಡೆ ಬರ್ತಿದ್ದಾರೆ. ಮದುವೆ ಮಂಟಪದಲ್ಲಿ ಹಸುಮಣೆ ಮೇಲೆ ಶ್ರೇಷ್ಠ ತಾಂಡವ್ ಕೂತು ಮದುವೆ ಶಾಸ್ತ್ರನ ಮಾಡಿ ಗಟ್ಟಿ ಮೇಳ ಮೊಳಗ್ತಿದೆ, ತಾಳಿ ಕಟ್ಟಬೇಕು. ಫೈನಲಿ ಎಂಟ್ರಿ ಕೊಟ್ಟೆ ಬಿಡ್ತಾರೆ ಮದುವೆ ಮಂಟಪದ ಒಳಗೆ. ಟ್ರ್ಯಾಕ್ಟರ್ನ ಜೊತೆಗೆ ಪೂಜಾ ಮತ್ತೆ ಕುಸುಮ ಇಬ್ರು ಕೂಡ ಬಂದಿದ್ದೆ ಕತಾಡ ಕುಸುಮ ಅವರು ತಾಂಡವ್ಗೆ ಕೆನ್ನೆಗೆ ಬಾರಿಸಿ ಇಡೀ ಮಂಟಪನ ಛಿದ್ರ ಧ್ವಂಸ ಮಾಡಿ ಈ ಕಡೆ ಶ್ರೇಷ್ಠ ಬೆಂಡತ್ತಿ ಈ ಕಡೆ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಹಿಗ್ಗಾಮುಗ್ಗ ಜಡಾಯಿಸಿ ಬಾರಿಸ್ತಾರೆ. ಎಂತ ಪಾಪ ಮಾಡ್ಬಿಟ್ಟ, ಇಂಥ ಮೋಸ ಮಾಡಿದ್ಯಾ, ಅಮ್ಮಂಗೆ ಮೋಸ ಮಾಡ್ಬಿಟ್ಯಲ್ಲೋ, ಮ ಹೆಂಡತಿಗೆ ದ್ರೋಹ ಮಾಡಿ ಮದುವೆ ಆಗೋಕ್ ಮುಂದಾಗಿದ್ಯಾ ಅಂತ ಹೇಳಿ ಫೈನಲಿ ಅಲ್ಲಿ ತೆಂಗಿನಕಾಯಿ ಮೇಲೆ ಈ ಕಡೆ ಕೊಳ್ಳಿ ಇರುತ್ತೆ, ಆ ಒಂದು ಕೊಳ್ಳಿನ ತಗೊಂಡಿದ್ದೆ ಈ ಕಡೆ ಶ್ರೇಷ್ಠನ ಮುಗಿಸೋದಕ್ಕೆ ಕುಸುಮರು ಮುಂದಾಗ್ತಿದ್ದಾರೆ. ಫೈನಲಿ ಒಂಟಿಯಾಗಿ ನಿಂತಿದ್ದಾಳೆ ಶ್ರೇಷ್ಠ. ಈ ಕಡೆ ಶ್ರೀವರ ಯಶೋದ್ ಅವ್ರಿಗೆ ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಕುಸುಮ ಅವರು ತಮ್ಮ ಮಗ ಅಂತಿದ್ದಾಗೆ ಶಾಕ್ ಆಗ್ತದೆ, ತನ್ನ ಮಗಳು ಮದುವೆ ಆಗ್ತಿರೋದು ಕುಸುಮ ಅವರ ಮಗನ ಅಂತ. ಹಾಗಿದ್ರೆ ಇಲ್ಲಿ ಶ್ರೇಷ್ಠನ ಕಾಪಾಡೋಕೆ ಯಾರಪ್ಪ ಬರ್ತಾರೆ? ಶ್ರೇಷ್ಠ ಒಬ್ಬಂಟಿ ಆಗಿದ್ದಾಳೆ, ತಾಂಡವ್ ಕೂಡ ಶ್ರೇಷ್ಠ ಸಹಾಯಕ್ಕೆ ಬರ್ತಿಲ್ಲ. ಫೈನಲಿ ಯಾರು ಬಂದು ಮದುವೆ ನಿಲ್ಸಕ್ ಆಗಲ್ಲ ಅಂದ್ರು ಶ್ರೇಷ್ಠ ದೇವರೇ ಬರ್ಬೇಕಾ? ದೇವರ ಸ್ಥಾನದಲ್ಲಿರ್ತಕ್ಕಂಥ ಅಮ್ಮನೇ ಸಾಕಲ್ವಾ ಮದ್ವೆ ನಿಲ್ಸೋದಕ್ಕೆ? ಕುಸುಮವರು ಮದ್ವೆಗೆ ನಿಲ್ಸಿದ್ದಷ್ಟೇ ಅಲ್ಲ, ಶ್ರೇಷ್ಠ ಕತೆ ಕೂಡ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಕತೆನ ಕುಸುಮವ್ರು ಮುಗಿಸ್ತಾರ? ಇಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯ ಮುಂದೆ ಕೂಡ ಗಂಡನ ಬಂಡವಾಳ ಕಳ್ಳ ಸಂಬಂಧ ಬಠಾ ಬೈಲಾಗ್ಬಿಡತ್ತ? ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.